Chintamani ನಗರಸಭೆ commissioner ವಿರುದ್ಧ ಹರಿಹಾಯ್ದ ಸಾಮಾಜಿಕ ಹೋರಾಟಗಾರ್ತಿ ಎಂ ಎಲ್ ಅನುಪಮ.
ಯಾವ ರೀತಿ ವರ್ತನೆ, ಅವರ ವರ್ತನೆ ಯಾವ ರೀತಿ ನಿಮಗೆಲ್ಲ ಇಷ್ಟ ಆಗಿದೆ, ಹೇಗೆ?
ಆತನ ಬಗ್ಗೆ ಎಷ್ಟು ಕಡಿಮೆ ಹೇಳಿದ್ರೆ ಅಷ್ಟು ಒಳ್ಳೇದು. ಯಾಕೆಂತಂದ್ರೆ ಆ ಸಿಟ್ಟಲ್ಲಿ ಕೆಟ್ಟ ಕೆಟ್ಟ ಪದಗಳು ಬರುತ್ತೆ. ಒಬ್ಬ ಮಹಿಳೆ ಆಗ್ಬಿಟ್ಟು ಕೆಟ್ಟ ಕೆಟ್ಟ ಪದಗಳು ಯೂಸ್ ಮಾಡೋದು ನನಗೆ ಇಷ್ಟ ಇಲ್ಲ. ಆದರೆ ಆತನಷ್ಟು ಭ್ರಷ್ಟಾಚಾರಿ ಆ್ಯಂಡ್ ಹೆಂಗೆ ಯಾರು ಹೇಳ್ಕೊಡ್ತಿದ್ದಾನೆ ಕೊಡ್ತಿದ್ದಾನೆ ಆತನಿಗೆ ಹಿಂಗೆಲ್ಲ ಬಿಹೇವ್ ಮಾಡಬೇಕು ಅಂತ ಗೊತ್ತಿಲ್ಲ. ಆಫೀಸರ್ ಥರ ಮಾತ್ರ ನನಗೆ ಅನಿಸಿಲ್ಲ. ಯಾವ ಚಿಂತಾಮಣಿಗಿಂತ commissioner, Municipal commissioner ಬೇಕಾ? ನೀವೇ ಹೇಳಿ. ನೀ ಇದೆಲ್ಲ ಫುಟ್ಪಾತ್ ಅಂತ ಹೇಳ್ಬಿಟ್ಟು ಎಲ್ಲ ಅಗದ್ಬಿಟ್ರು, ಎಲ್ಲ ಕಡೆ ಅಗದ್ಬಿಟ್ರು. ಒಬ್ಬೊಬ್ಬರನ್ನು ಮಾತಾಡ್ಸಿದ್ರು ಹೇಳ್ತಾರೆ, ಎಲ್ಲರೂ ಉಗಿ ಉಗಿತಾ ಇದ್ದಾರೆ, ಕ್ಯಾಕರ್ಸಿ ಉಗಿತಾ ಇದ್ದಾರೆ commissioner. ಆತ ಮಾತಾಡೋ ರೀತಿ ಆಗಲಿ, ಆತನ ಬಿಹೇವಿಯರು ಯಾರ್ಯಾರಿಗೂ ಇಷ್ಟ ಆಗ್ತಿಲ್ಲ. ಒಂದು ವೋಟ್ ಅಂತ ಮಾಡ್ಬಿಡ್ರಿ, ಈಗ ಎಲೆಕ್ಷನ್ಗೆ ಮಾತ್ರ ಅಲ್ಲ, ಈಗಲೇ ವೋಟ್ ಮಾಡಿಬಿಡ್ರಿ. ನಿಮ್ಗೆ commissioner ಸರಿ ಇದ್ದಾನೋ ಇಲ್ವಾ ಅಂತ ಹೇಳ್ಬಿಟ್ರೆ ಗೊತ್ತಾಗ ಅಂತ ವರ್ಸ್ಟ್ ಕ್ಯಾರೆಕ್ಟರ್ಡ್ ಪರ್ಸನ್ ಲಾಯಕ ಇಲ್ಲ, ಆಫೀಸರ್ ಆಗಿ ಲಾಯಕ ಇಲ್ಲ.
ಮೇಡಮ್, ಅಂತ ಅಂಥವ್ರಿಗೆ ಜಿಲ್ಲಾಡಳಿತ ಕರೆದು the best commissioner ಅಂತೇಳಿ ಅವಾರ್ಡ್ ಬೇರೆ ಕೊಡ್ತಾ ಇದ್ದಾರೆ.
ಅವಾರ್ಡು ತಗೊಳ್ತಿರೋದು ಅದೇ ಗ್ರೂಪೇ, ಕೊಡ್ತಿರೋದು ಅದೇ ಗ್ರೂಪೇ. ಇದೊಂಥರ ಏನೋ ಒಂದು ಮಾಫಿಯಾ ಗ್ರೂಪ್ ಅದು. ಮಾ ಇನ್ನೇನು ಅಂತೀರ ಮತ್ತೆ? ಇಷ್ಟು ಜನರು ಆತನ ಅಗೇನ್ಸ್ಟ್ ಆಗಿದ್ದಾಗ ಆತನಿಗೆ ಅವಾರ್ಡ್ ಬೇರೆ ಕೊಡ್ತಿದ್ದಾರೆ ಅಂತಂದ್ರೆ ಏನರ್ಥ? ಮೋಸ್ಟ್ಲಿ ಎಲ್ಲರೂ ಆತನ ಥರ ಇರಬೇಕು ಅಂತ ತಾನೇ ಸಣ್ಣ ಮಕ್ಕಳು ನೋಡಿಕೊಂಡು ಬೆಳೀತಿರ್ತಾರೆ, ಈತನ ಥರ ಇರಬೇಕು, ಇಂಥ ಭ್ರಷ್ಟಾಚಾರಿ ಥರ ಇರಬೇಕು ಅಂತ ಹೇಳ್ಬಿಟ್ಟು ಪ್ರೂವ್ ಮಾಡಿ ಅಂತಾರೆ. ಈಗ ಇದು ಪ್ರೂಫ್ ಅಲ್ವಾ? ನಿಮ್ಗೆಲ್ಲರೂ ಕೊಡ್ತಾ ಇದ್ದೀನಿ, ಬೇಕಿದ್ರೆ ನಿಮ್ಗೆ ಪ್ರೂಫ್ ಕೊಡ್ತಾ ಇದ್ದೀನಿ.
ತೋರಿಸಿ ತೋರಿಸಿ.
ನಾನು ಇದು ಮಾಡ್ತಿರೋದು ಭ್ರಷ್ಟಾಚಾರ ಅಲ್ವಾ? ನಾನಾಗಿದ್ದಕ್ಕೆ ಹೋರಾಟ ಮಾಡ್ತಾ ಇದ್ದೀನಿ. ಇಲ್ಲಿ ಮೂವತ್ತು ಸಾವಿರ ಅಂತಾನೆ, ಇಲ್ಲಿ ಒಂದು ಲಕ್ಷ ಚಿಲ್ಲರೆ ಅಂತಾನೆ, ಇಲ್ಲಿ ಎರಡು ಲಕ್ಷದ ಮೂವತ್ಮೂರು ಸಾವಿರ ಅಂತಾನೆ, ಇಲ್ಲಿ ಐದು ಸಾವಿರದ ಮುನ್ನೂರು ಅಂತಾನೆ. ಅದೇ ಪ್ರಾಪರ್ಟಿಗೆ ಯಾವ್ದು ಕಟ್ಲಿ ನಾನು? ನಮ್ಗೆ ಅನುಕೂಲ ಯಾವ್ದಿದೆ? ಐದು ಸಾವಿರ ತಾನೆ. ಅಂದ್ರೆ ಇದ್ರಲ್ಲೇ ಇದೆ. ನಾನು ಇದು ಮಾಡ್ಕೊಂಡೆ, ನಾನು ಜೆರಾಕ್ಸ್ ಮಾಡ್ಕೊಂಡಿರೋದು. ಅಲ್ಲಿ ಯಾವನೋ ಶಂಕರಪ್ಪ ಅಂತ ಒಬ್ಬ ನಿಂತ್ಕೋತಾನಂತೆ, ಒಂದು ಹಾಲಲ್ಲಿ ಟೇಬಲ್ ಹಾಕ್ಬಿಟ್ಟಿಯಾರಂತೆ, ಶಂಕರಪ್ಪ ಅಂತ ನಿಂತ್ಕೋತಾನಂತೆ. ಅವ ಪ್ರೀವಿಯಸ್ ಟ್ಯಾಕ್ಸ್ ಪೇ ಚಲನ್ ನೋಡ್ಬಿಟ್ಟು ಮುಖ ನೋಡ್ತಾನೆ, ಯಾರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬಿಟ್ಟು ಡಬಲ್ ಅಂತ ಹಾಕ್ತಾನೆ, ಪೆನ್ಸಿಲಲ್ಲಿ ಡಬಲ್ ಅಂತ ಹಾಕ್ತಾನೆ.
ಹ್ಮ್ ಇದು ತಗೊಂಡು ಹೋಗ್ಬಿಟ್ಟು ನಮ್ಮ ನಾವು ನೋಡೋದಿಲ್ಲ ಇದನ್ನ. ಯಾರು ಪಾಪ ಭರ್ತಿ ಮಾಡಕ್ ಹೋಗಿದಾರ ನಮ್ಮ ಕಡೆಯಿಂದ, ಅವ್ರು ನೋಡೋದಿಲ್ಲ ಪಾಪ. ಅವ್ರು ಯಾರು ಕಂಪ್ಯೂಟರ್ ಆಪರೇಟರು ಹಿಂಗ್ ತಿರುಗಿಸಿ ನೋಡ್ತಾಳೆ, ಅವ್ರವರೆಲ್ಲ ಅಂಡರ್ಸ್ಟ್ಯಾಂಡಿಂಗ್. ಡಬಲ್ ಅಂತ ಹಾಕಿದ್ರೆ ಒಂದ್ ಲಕ್ಷದಿಂದ ಎರಡು ಲಕ್ಷದ ಮೂವತ್ಮೂರು ಆಗೋಯ್ತು. ಇದು ಸಿಸ್ಟಮ್. ಆನ್ಲೈನ್ ಪೇಮೆಂಟ್ ಬೆಂಗಳೂರಲ್ಲಿ ಅಂದ್ರೆ ನಾನೊಂದು ಹೇಳ್ಬ ಹೇಳ ಬಯಸ್ತೀನಿ. ನಾನು ಹುಟ್ಟಿ ಬೆಳೆದಿರೋದು ಚಿಂತಾಮಣಿನೇ, ಸೆಕೆಂಡ್ ಪಿ ಯು ಸಿವರೆಗೂ ಓದಿರೋ ಚಿಂತಾಮಣಿನೇ, ಇಂಜಿನಿಯರಿಂಗ್ ಎಲ್ಲ ಮಾಡಿದ್ದು ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ ಸುಮಾರು ವರ್ಷ ಇದ್ದೀನಿ. ಈಗ ಪೆಟ್ರೋಲ್ ಬಂಕ್, ಒಂದು ಸಣ್ಣ ಪೆಟ್ರೋಲ್ ಬಂಕ್ ನಡೆಸ್ತಾ ಇದ್ದೀನಿ. ಆ ಒಂದು ಕೆಲಸಕ್ಕೆ ಅಂತ ನಾನು ಇಲ್ಲಿ ಬಂದು ಐದು ವರ್ಷದಿಂದ ನಾನು ಚಿಂತಾಮಣಿಲಿ ಇದ್ದೀನಿ. ಬೆಂಗಳೂರಲ್ಲಿ ಯಾಕೆಲ್ಲರೂ ಬೆಂಗಳೂರಿಗೆ ಓಡ್ ಓಡೋಡಿ ಹೋಗ್ತಾ ಇದ್ದಾರೆ? ಇರ್ಬೋದು, ಅಲ್ಲಿ ಪ್ರಾಬ್ಲಮ್ಸ್ ಇದೆ, ಬಟ್ ಸಿಸ್ಟಮ್ಯಾಟಿಕ್ ಆಗಿದೆ, ಸಿಸ್ಟಮ್ಯಾಟಿಕ್ ಆಗಿದೆ. ಎಲ್ಲರೂ ಅಲ್ಲಿರ್ಬೇಕು ಅಂತ ಬಯಸ್ತಾರೆ, ಇಲ್ಲಿ ಚಿಂತಾಮಣಿಯಲ್ಲಿ ಇರ್ಬೇಕು ಅಂತ ಬಯಸ್ತಾರೆ. ಏನು ಮಾತಾಡಿದ್ರು ದುಡ್ಡು ಬೇಕು ಅಂತಾರೆ. ನಮ್ಗೆ ಇಷ್ಟು ಕೊಡಿ, ನಮ್ಗೆ ಕಾಫಿ ಕೊಡಿ, ನಮ್ಗೆ ಇದಕ್ಕೆ ಕೊಡಿ. ಒಂಥರ ಅಸಹ್ಯ ಅಸಹ್ಯ ಆಗುತ್ತೆ ಇಲ್ಲಿ. ಹಿಂಗ ಇರ್ಬೇಕು ನಮ್ಮ ಮಕ್ಕಳಿಗೆ ನೆಕ್ಸ್ಟು. ಪುಟ್ ಪುಟಾಣಿ ಮಕ್ಕಳು ಏನೋ ನಮ್ಗೆ ಅವ್ರನ್ನೆಲ್ಲ ನೋಡಿ ಅವರೇ ನಮ್ಮ ಪ್ರಪಂಚ ಅಂತ ಹೇಳ್ಬಿಟ್ಟು ನಾವು ಬದುಕ್ತಾ ಇದ್ದೀವಿ. ಅವರೆಲ್ಲ ಇಂಥ ಒಂದು ವಾತಾವರಣದಲ್ಲಿ ಬದುಕಬೇಕಾ, ಕಷ್ಟಪಡ್ಬೇಕಾ? ಎಲ್ಲಿಂದ ತರ್ತಾರೆ ದುಡ್ಡು? ಇನ್ನು ಕಳುವು, ಕೂನಿಗಳು ಇಂಥವೇ ಜಾಸ್ತಿ ಆಗೋದಿದೆ ಸಮಾಜದಲ್ಲಿ. ನಾವೆಲ್ಲ ಉಗ್ರವಾಗಿ ಹೋರಾಟ ಮಾಡಲಿಲ್ಲ ಅಂತಂದ್ರೆ ಇವೆಲ್ಲ ಆಗೋದು ಕಟ್ಟಿಟ್ಟ ಬುತ್ತಿ ಇದು. ದಯವಿಟ್ಟು Chintamani ಜನಕ್ಕೆ ಮತ್ತೆ ಮತ್ತೆ ಕೇಳ್ತಾ ಇದ್ದೀನಿ, ದಯವಿಟ್ಟು ಮುಂದೆ ಬನ್ನಿ, ಹೋರಾಟ ಮಾಡ್ರಿ. ಒಂದೊಂದು ರೂಪಾಯಿ ನಿಮ್ ಕಷ್ಟಾರ್ಜಿತದ್ದು, ದುಡಿಮೆದು, ಯಾರು ನಿಮಗೆ ಕೊಡ್ತಾ ಇಲ್ಲ. ಇನ್ನೊಬ್ರು ಕೊಡ್ಬೇಕು ಅಂತಂದ್ರೆ ಪ್ರೀತಿಯಿಂದ ಕೊಡ್ರಿ, ಯಾರಾದ್ರೂ ಬಡವ್ರಿಗೆ ಕೊಡ್ರಿ, ದಾನ ಮಾಡ್ರಿ. ಬಟ್ ಇಂಥ ಕಳ್ಳರಿಗೆ ದಯವಿಟ್ಟು ನೀವು ಪ್ರೋತ್ಸಾಹ ಕೊಡಬೇಡಿ. ಒಂದು ಪೈಸಾ ಹೋಗ್ಬಾರ್ದು ಆತನಿಗೆ, ಆತನ ಟೀಮ್. ನನಗೆ ಗೊತ್ತಿಲ್ಲ, ನನಗಿದೆಲ್ಲ ಅರಿವೇ ನೋಡ್ರಿ, ಇಷ್ಟೆಲ್ಲ ಹೋಗಿದೆ, ಸುಮಾರು ಜನರಿಗೆ ಗೊತ್ತಿದೆ, ಈ ಲೆಟರ್ಗಳೆಲ್ಲ ಹೋಗಿರ್ತದೆ. ಎಳ್ಳಷ್ಟಾದ್ರೂ ಆತನಿಗೆ ಸ್ವಲ್ಪ ಒಂದು ಮಾನ ಮರ್ಯಾದೆ ಏನಾದ್ರೂ ಇದೆಯಾ? ಇದೆಯಾ ಮಾನ ಮರ್ಯಾದೆ ಏನಾದ್ರೂ ಇದೆಯಾ? ಮುಂದೆ ಬಂದ್ಬಿಟ್ಟು ನಿಂಗಿಲ್ಲ ಅಂತ ಹೇಳ್ಬಿಟ್ಟು ನನಗೆ ಸಮರ್ಥಿಸ್ಕೊಳ್ಳೋದಿಕ್ಕೆ ಆತನ ಮುಖ ಇದೆಯಾ? ಹೆಂಗೆ ಸಮರ್ಥಿಸ್ಕೋತಾನೆ? ಬೆಂಗಳೂರಲ್ಲಿ ನನ್ನ ಮನೇಲಿ ಕೂತ್ಕೊಂಡು ಆನ್ಲೈನಲ್ಲಿ ನಾನು ಟ್ಯಾಕ್ಸ್ ಕಟ್ತೀನಿ, ಇಲ್ಲಿ ಯಾಕಿಲ್ಲ ಸಿಸ್ಟಮು? ಯಾಕೆಂದ್ರೆ ಇಲ್ಲಿ ಭಿಕ್ಷುಕರು ಜಾಸ್ತಿ ಇದ್ದಾರೆ. ನಾಯಿಗಳು ಅನ್ಬಾರ್ದು, ಯಾಕೆಂದ್ರೆ ಪಾಪ ನಾಯಿಗೆ ಅವಮಾನ ಮಾಡ್ದಂಗಾಗುತ್ತೆ. ಭಿಕ್ಷುಕರಿದ್ದಾರೆ, ತುಂಬಿಕೊಂಡಿದ್ದಾರೆ. ಈ ಕಡೆ Municipal ಆಫೀಸು, ಈ ಕಡೆ ತಾಲೂಕು ಆಫೀಸ್. ಭಿಕ್ಷೆ ಭಿಕ್ಷೆ ಭಿಕ್ಷೆ. ಇನ್ನೊಬ್ಬರು ದುಡ್ಡು ಈಸಿಯಾಗಿ ಹೆಂಗ್ ತಗೊಳ್ಳೋದು ಅಂತ. ಅಂತ ವರ್ಸ್ಟ್ ಸಿನಾರಿಯೋ ಚಿಂತಾಮಣಿಲಿದೆ. ಬನ್ನಿ ಎಲ್ಲರೂ ಒಂದಾಗೋಣ, ನಮ್ಮ ಮಾಧ್ಯಮ ಮಿತ್ರರು ಮತ್ತೆ Chintamani ಜನತೆಯರು ಎಲ್ಲರೂ ಬನ್ನಿ. ನಾವೆಲ್ಲ ಒಂದಾದ್ರೆ ಯಾರು ಏನು ಇಂಥ ಘೋಟಾಳ ಮಾಡೋದಕ್ಕೆ ಅವಕಾಶ ಕೊಡ್ದಂಗೆ ಮಾಡ್ಬಿಡ್ಬೋದು ನಾವು. ಇನ್ನೇನಾದ್ರೂ ಕೇಳ್ತೀರಾ?
ಮೇಡಮ್ ಅವರು.